ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಒಂದು ರೆಸಿಪಿನ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಸುಮಾರು ರೀತಿಯಲ್ಲಿ ಚ tamoto chutney, tamoto ಪಲ್ಯ, ಗೊಜ್ಜು ಇದನ್ನೆಲ್ಲ ಮಾಡ್ತಾರೆ. ಸೊ tamoto ಅಂದ್ರೇ ಒಂಥರ ಫೇವ್ರೇಟ್ ಎಲ್ಲರಿಗೂ. ಇದರಲ್ಲಿ tamoto chutney ತುಂಬ ರೀತಿಯಲ್ಲಿ ಮಾಡ್ತಾರೆ, ತುಂಬ ರೀತಿಯಲ್ಲಿ ರೀತಿಯಲ್ಲಿ ಬಗೆ ಬಗೆಯಲ್ಲಿ ಮಾಡ್ತಾರೆ. ಸೊ ನಾನು ನಾನು ತುಂಬ ಪರ್ಸ್ನಲಾಗಿ ಈ ಈ ಒಂದು ಚಟ್ನಿನ ಮಾಡ್ಕೋತೀನಿ. ಸೊ ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ, ನಾಲ್ಗೆಗೆ ಹಿತ ಕೊಡುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಈ ಒಂದು tamoto chutney. ಸೊ ನಾನು ಯಾವ ರೀತಿ ಮಾಡ್ಕೋತೀನಿ ಅನ್ನೋದನ್ನು ನಾನಿವತ್ತು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಸಿಂಪಲ್ ಆಗಿರುತ್ತೆ. ಸೊ ಸ್ವಲ್ಪ ಒಂದು ಫಿಫ್ಟೀನ್ ಮಿನಿಟ್ಸು ಟ್ವೆಂಟಿ ಮಿನಿಟ್ಸಲ್ಲಿ ಈ ಒಂದು ಚಟ್ನಿ ನಿಮಗೆ ರೆಡಿ ಆಗಿಬಿಡುತ್ತೆ. ತುಂಬಾ ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ರೈಸ್ಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡ್ಕೋಬೇಕು, ತುಂಬ ರುಚಿಯಾಗಿ ಬರುತ್ತೆ. tamoto chutney ಇಷ್ಟಪಡೋರು ಈ ಒಂದು ಚಟ್ನಿನ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗಿದ್ರೆ ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಈಗ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಟೊಮೊಟೊನ ತೊಗೊಂಡು ಅದನ್ನು ಒಂದು ನಾಲ್ಕು ನಾಲ್ಕು ಭಾಗ ಆಗಿ ಮಾಡ್ಕೊಂಡಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಸೊ ಈ ಹಸಿ ಟೊಮೊಟೊನೇ ನಾವು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನಾನು ಯಾವುದೇ ರೀತಿ ಇಲ್ಲಿ ಫ್ರೈ ಮಾಡಿ ರುಬ್ಕೋತಾ ಇಲ್ಲ, ಹಸಿ tamoto ಹೇಗಿತ್ತು ಹಾಗೆ ರುಬ್ಕೊಂಡು ಬರ್ತೀನಿ. ಸೊ ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು, ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಟೊಮೊಟೊನ ತೊಗೊಂಡಿದ್ದೀನಿ. ಸಣ್ಣ ಇರೋದ್ರಿಂದ ಎಷ್ಟಿದೆ ಅಂತ ಗೊತ್ತಾಗಲ್ಲ. ಸೊ ಒಂದು ಅರ್ಧ ಮುಕ್ಕಾಲು ಕೆ ಜಿ ಅಂತೂ ಇದೆ. ಸೊ ಇವಾಗ ಇದನ್ನು ರುಬ್ಕೊಂಡು ಬರೋಣ. ನೀರೆಲ್ಲ ಹಾಕೋದೇನು ಬೇಡ, ಟೊಮೊಟೊದಲ್ಲೇ ಸಾಕಷ್ಟು ನೀರಿರೋದ್ರಿಂದ ನಾವು ನೀರೆಲ್ಲ ಹಾಕೋದೆಲ್ಲ ಏನೂ ಬೇಕಾಗಿಲ್ಲ. ನೋಡಿ, ಈ ರೀತಿ ಪ್ಯೂರಿ ಮಾಡಿಕೊಂಡು ಬರಬೇಕು. ಸೊ ಅದಾದಮೇಲೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂ ಒಂದು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿಕೊಂಡು ಫಸ್ಟಿಗೆ ನೀವು ಖಾರ ಜಾಸ್ತಿ ಬೇಕು ಅಂತ ಜಾಸ್ತಿ ಹಾಕ್ಕೊಳ್ಳೋದೇನು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಹಾಗೆ ಇವಾಗ ಅದನ್ನು ಕೂಡ ರುಬ್ಕೊಂಡು ಬಂದಿದ್ದೀನಿ. ಸೊ ರುಬ್ಕೊಂಡು ಬಂದು ಈಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆನ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಈ ಒಂದು tamoto chutneyಗೆ ಎಣ್ಣೆ ಜಾಸ್ತಿ ಇರಬೇಕು, ಏಕೆಂದರೆ ಎಣ್ಣೆಯಲ್ಲೇ ಈ ಒಂದು ಚಟ್ನಿ ಬೇಯಬೇಕು. ಸೊ ಹಾಗಾಗಿ ಎಣ್ಣೆಯಲ್ಲೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಎಣ್ಣೆ ಕಾದ ನಂತರ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸೊ ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಬೆಳ್ಳುಳ್ಳಿ ತುಂಬ ಮುಖ್ಯ ಆಗುತ್ತೆ. ಬೆಳ್ಳುಳ್ಳಿ ಮತ್ತು ಕರಿಬೇವು, ಬೆಳ್ಳುಳ್ಳಿನೂ ಕೂಡ ಬಿಡಿಸ್ಬಿಟ್ಟು ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಎಣ್ಣೆಯಲ್ಲಿ ನಾವು ಬೆಳ್ಳುಳ್ಳಿ ಹಾಕೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ಅದೊಂದು ಘಮ ಬರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಹಾ ಈ ಬೆಳ್ಳುಳ್ಳಿನೇ ಈ ಚಟ್ನಿಗೆ ಒಂದು ಫ್ಲೇವರ್ ಕೊಡುತ್ತೆ, ಒಂದು ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಕರಿಬೇವನ್ನು ಕೂಡ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಸೊ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಹಿಂಗು ಹಾಕೋತಾ ಇದ್ದೀನಿ, ಏಕೆಂದರೆ ನಾವು ಖಾರ ಬಳಸಿರೋದ್ರಿಂದ ಸೊ ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಿಂಗನ್ನು ಬಳಸ್ಕೋಬೋದು. ಆ ನಂತರ ನಾನು ಪ್ಯೂರಿ ಮಾಡಿಟ್ಕೊಂಡಿರುವಂಥ tamoto ಮತ್ತು ಚಿಲ್ಲಿ ಪೌಡರ್ ಪ್ಯೂರಿ ಏನಿದೆ ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೋಬೇಕು ಈ ಒಂದು ಪ್ಯೂರಿನ, ಏಕೆಂದರೆ ನಾವು ಫಸ್ಟಿಗೆ ಯಾವುದೇ ಥರದ ಹುರಿದಿಲ್ಲ, ಅಂದರೆ tamotoನ ನಾವೆಲ್ಲೂ ಬೇಯಿಸ್ಕೊಂಡಿಲ್ಲ ಮತ್ತು ಎಣ್ಣೆಯಲ್ಲಿ ಹುರಿದಿಲ್ಲ, ಏನೂ ಮಾಡಿಲ್ಲ. ಸೊ ಹಸಿ tamoto ನಾವು ರುಬ್ಬಿರೋದ್ರಿಂದ ಇದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೋಬೇಕು. ಅದೇ ಜಾರಿಗೆ ಇನ್ನು ಸ್ವಲ್ಪ ಪ್ಯೂರಿ ಎಲ್ಲ ಇರುತ್ತಲ್ಲ, ಅದೇ ಜಾರಿಗೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಅದನ್ನು ತೊಳೆದ್ಬಿಟ್ಟು ಹಾಕ್ಕೋಬೇಕು. ಸೊ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಸೊ ಮಿಕ್ಸ್ ಕೊಟ್ಬಿಟ್ಟು ಇದು ಕುದಿ ಬರಬೇಕು. ಸೊ ಕುದಿಯೋ ಕುದಿ ಬಂದಮೇಲೆ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬಿಡಬೇಕಾಗತ್ತೆ. ಸೊ ಅದು ಸುಮಾರು ಒಂದು ಹತ್ತು ನಿಮಿಷನಾದರೂ ಇದು ಬೇಯಬೇಕು. ಇದೆಲ್ಲ ನೀರಿನ ಅಂಶ ಎಲ್ಲ ಹೋಗಿ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ ನೋಡ್ತಾ ಇರ್ಬೋದು. ಒಂದು ಐದರಿಂದ ಹತ್ತು ನಿಮಿಷನಾದರೂ ಬೇಕು ಸೊ ಈ ಒಂದು ಚಟ್ನಿ ನಿಮಗೆ ರೆಡಿ ಆಗೋದಕ್ಕೆ. ಮತ್ತು ಎಲ್ಲ ಟೈಮ್ ಸೇರಿಸಿದ್ರೆ ಒಂದು ಕಾಲು ಗಂಟೆ ಅಷ್ಟರಲ್ಲಿ ನಿಮ್ಗೆ ಈ ಚಟ್ನಿ ರೆಡಿ ಆಗುತ್ತೆ. ನೋಡ್ಬೋದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟು ನೀರೆಲ್ಲ ಚೆನ್ನಾಗಿ ಡ್ರೈ ಆಗಿದೆ ಮತ್ತು ಎಣ್ಣೆನೆಲ್ಲ ಎಣ್ಣೆ ಎಲ್ಲ ಸೈಡಲ್ಲಿ ಚೆನ್ನಾಗಿ ಬಿಟ್ಟಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ತು ಒಂದು ಸಲ ಟ್ರೈ ಮಾಡಿ ಈ ಒಂದು ಚಟ್ನಿನ ಟ್ರೈ ಮಾಡಿ ಮಾಡಿಕೊಂಡು ತಿಂದು ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ರುಚಿಯಾಗಿ ರುಚಿಯಾಗಿ ಬರುತ್ತೆ. ಸೊ ಇದಂತೂ ದೋಸೆ ಜೊತೆಗೆ ಮತ್ತು ಚಪಾತಿ, ಪೂರಿ ಮತ್ತು ಇಡ್ಲಿ ಜೊತೆಗೆ ಮತ್ತು ರೈಸ್ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ರೈಸ್ ಜೊತೆಗೆ ತಿಂತಾಯಿದ್ರೆ ಇನ್ನಷ್ಟು ಒಂದು ತಟ್ಟೆ ಅನ್ನ ತಿನ್ನೋಷ್ಟು ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿ ಬರುತ್ತೆ. ಏಕೆಂದರೆ ನಾವು ಹುಳಿ tamoto ಹಾಕಿರೋದ್ರಿಂದ ಸೊ ಹುಳಿನೂ ಇರುತ್ತೆ. ನಿಮಗೆ ಹುಳಿ ಬೇಡ ಅಂದರೆ ನಾರ್ಮಲ್ ಆ್ಯಪಲ್ ಟೊಮೊಟೊನು ಆ್ಯಪಲ್ ಟೊಮೊಟೊದಲ್ಲೂ ಕೂಡ ಮಾಡ್ಕೋಬೋದು. ಸೊ ಅದು ಕೂಡ ಟೇಸ್ಟಿಯಾಗಿ ಬರುತ್ತೆ. ಸೊ ಅಂದರೆ ಹುಳಿ ಕಮ್ಮಿ ಇರುತ್ತೆ. ಸೊ ನಾನು ಮಾಡಿರೋದು ಹುಳಿ tamoto ಆಗಿರೋದ್ರಿಂದ ಇದರಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲ ಸಮವಾಗಿ ಇದ್ದರೆ ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇದಕ್ಕೆ ಬಿಸಿ ಬಿಸಿ ಅನ್ನದ ಜೊತೆಗೆ ನಾನು ಮಾಡ್ಕೊಂಡಿದ್ದೆ. ಸೊ ಹಾಗೆ ನಾವು ಸಾಮಾನ್ಯವಾಗಿ ತುಪ್ಪನ ಬಳಸೋದಿಲ್ಲ. ತುಪ್ಪ ತಿನ್ನೋರು ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ತಿಂದರೂ ಕೂಡ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ತುಪ್ಪ ತಿನ್ನೋದಿಲ್ಲ, ನನಗದ್ರ ಟೇಸ್ಟ್ ಗೊತ್ತಿಲ್ಲ. ಸೊ ನಿಮಗೆ ಖಾರ ಆಗುತ್ತೆ, ಹುಳಿ ಉಪ್ಪು ಖಾರ ಎಲ್ಲ ಜಾಸ್ತಿ ಆಗುತ್ತೆ ಅನ್ನೋದಾದರೆ ನೀವು ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ತಿನ್ಬೋದು ಆರಾಮಾಗಿ. ಒಂದು ನೈಟ್ ಡಿನ್ನರ್ಗೆ ಏನು ಮಾಡ್ಕೊಳ್ಳೋದು, ಯಾವಾಗಲೂ ಸಾಂಬಾರು ಮಾಡಿ ಮಾಡಿ ತಿಂದು ಬೇಜಾರಾಗಿರುತ್ತೆ ಅನ್ನೋ ಟೈಮಲ್ಲಿ ಸೊ ಈ ಒಂದು ರೆಸಿಪಿ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ನಾಲಿಗೆಗೂ ರುಚಿ ಕೂಡ ಕೊಡುತ್ತೆ. ಸೊ ಸೂಪರಾಗಿ ಬರುತ್ತೆ ಟೇಸ್ಟ್ ಮಾತ್ರ. ನೀವು ಒಂದು ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ಹಾಗೆ ಸ್ನೇಹಿತರೆ, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ರೆಸಿಪಿ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.